ಎಲ್ರಿಗೂ ನಮಸ್ತೆ. ನಾನಿವತ್ತು ಸದಾ ಆರೋಗ್ಯವಾಗಿರಲಿಕ್ಕೆ ಬೇಕಾಗಿ ನನ್ನಿಂದ ಆಗುವಂಥ ಸ್ವಲ್ಪ ಸಲಹೆ ಮತ್ತು ಸೂಚನೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ. ನಾನು Abdul Lathief Kodijal. ಯಾಕೆಂತೇಳಿದರೆ ನಾವು ಆರೋಗ್ಯವಾಗಿ ಇರಲಿಕ್ಕೆ ಬೇಕಾಗಿ ನಮ್ಮ ಶ್ರಮ ಹೇಗಿರಬೇಕಂತೇಳಿದರೆ, ಮೊದಲನೇದಾಗಿ ನಾವು ನಮ್ಮ ಪರಿಸರ, ನಮ್ಮ ಅಕ್ಕಪಕ್ಕ ಎಲ್ಲವೂ ಸ್ವಚ್ಛವಾಗಿಡಲಿಕ್ಕೆ ನಾವು ಅಣಿಯಾಗಬೇಕು. ಅದೇ ರೀತಿ ಮತ್ತೊಂದು, ನಾವು ಯಾವಾಗಲೂ ಸ್ವಚ್ಛವಾಗಿರಬೇಕು. ನಾವು ಸ್ವಚ್ಛವಾಗಿರಬೇಕೆಂದರೆ ಕೈ, ಕಾಲು, ಮುಖ, ಅದೇ ರೀತಿ ಮೂಗು, ಬಾಯಿ, ಕಣ್ಣು, ಕಿವಿ ಇದೆಲ್ಲವನ್ನು ನಾವು ಸ್ವಚ್ಛತೆಯಿಂದ ಇಡಬೇಕು. ಅದೇ ರೀತಿ ನಮ್ಮ ಬಾಯಿಯನ್ನು ಬಾಯಿಯ ವಾಸನೆಯಿಂದ ಕೂಡ ನಾವು ದೂರ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಯಾಕಂತೇಳಿದ್ರೆ ಇದು ಆರೋಗ್ಯಕ್ಕೆ ಉತ್ತಮ ಸಹಕಾರಿ. ಈ ಬಾಯಿ ವಾಸನೆ ಅನ್ನುವಂಥದ್ದು ನಮಗೆ ಬಹಳ ಅಸಹ್ಯ ಆಗುವಂಥ ಒಂದು ಒಂದು ವಾಸನೆ. ನಾನು ಈಗ ಒಂದೊಂದಾಗಿ ಸೂಚನೆಯನ್ನು ಕೊಡ್ತಾ ಇದ್ದೇನೆ. ನಿಮಗೆ ಆಗುವಷ್ಟು ನೀವು ಇದನ್ನು ಪಾಲಿಸಿದರೆ ಆರೋಗ್ಯಕ್ಕೆ ಉತ್ತಮ. ಮೊದಲನೇದಾಗಿ ನಾನು ಹೇಳೋದೇನೆಂದರೆ, ಸಾಧಾರಣವಾಗಿ ನಾವು ದಿನಕ್ಕೆ ನಾಲ್ಕರಿಂದ ಐದು ಕಿಲೋಮೀಟ್ರು ನಡೀಲಿಕ್ಕೆ ನಾವು ಪ್ರಾರಂಭಿಸಬೇಕು. ಅದು ಕೂಡ ವೇಗದ ನಡಿಗೆ ಆಗಿರಬೇಕು. ನಾವು ನಡಿಗೆ ನಮಗೆ ಬೆವರನ್ನು ಹರಿಯುವಂಥ ಒಂದು ನಡಿಗೆ ಆಗಿರಬೇಕು. ಇದು ಆರೋಗ್ಯಕ್ಕೆ ಬಹಳ ಉತ್ತಮ. ಅದು ಬೆಳಿಗ್ಗೆ ಆಗಿರ್ಬೋದು, ಅಲ್ಲದೆ ಸಂಜೆ ಆಗಿರ್ಬೋದು, ಯಾವ ಸಮಯದಲ್ಲಾದರೂ ಕೂಡ ನೀವು ನಡಿಬೇಕು. ಮತ್ತೊಂದು, ನಮಗೆ ಬಾಯಾರಿಕೆ ಆಗದಿದ್ದರೂ ಕೂಡ ಸಾಧಾರಣ ದಿನಕ್ಕೆ ಒಂದರಿಂದ ಎರಡು ಲೀಟರ್ ತನಕ ನೀರನ್ನು ಕುಡಿಯಲಿಕ್ಕೆ ನಾವು ಪ್ರಯತ್ನಿಸಬೇಕು. ಅದು ನಾವು ದಿನನಿತ್ಯ ಕುಡಿಯುವಂಥದ್ದು ನಮಗೆ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ನಾವು ಎರಡು ಲೀಟರ್ನ ಒಂದು ಬಾಟಲನ್ನು ನಾವು ಯಾವತ್ತೂ ನಾವು ಇಟ್ಟರೆ ಅದರಲ್ಲಿ ನಮಗೆ ಕುಡಿದಂಥ ನೀರನ್ನು ಗೊತ್ತಾಗ್ತದೆ. ಅದೇ ರೀತಿ ಬಿಸಿ ನೀರಲ್ಲಿ ಸ್ವಲ್ಪ ಏಲಕ್ಕಿಯನ್ನು ಹಾಕಿ ಸೇ ಕುಡಿಯುವುದರಿಂದ ನಮಗೆ ದೇಹದ ಆಯಾಸ ಕಡಿಮೆ ಆಗಲಿಕ್ಕೆ ನಮಗೆ ಸಹಕಾರಿಯಾಗುತ್ತದೆ. ನಾವು ಬೆಲ್ಲ ಸೇವನೆಯಿಂದ ನಮ್ಮ ಸಕ್ಕರೆ ಕಾಯಿಲೆಯನ್ನು ಕೂಡ ನಮಗೆ ದೂರವಾಗಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ನಾವು ಮಲಗುಗೆ ಮಲಗುವುದಕ್ಕಿಂತ ಮುಂಚೆ ಸಾಧಾರಣವಾಗಿ ಸ್ವಲ್ಪ ಉಗುರು ಬೆಚ್ಚ ನೀರನ್ನು ಕುಡಿಯುವುದರಿಂದ ನಮಗೆ ಮೂತ್ರಪಿಂಡವನ್ನು ನಾವು ಸ್ವಚ್ಛವಾಗಿಡಲಿ ನಮಗೆ ಕಾರಣವಾಗುತ್ತೆ. ಸಾಧಾರಣವಾಗಿ ನಾವು ನಮ್ಮ ತೋಟದಲ್ಲಿ, ನಮ್ಮ ಅಂಗಳದಲ್ಲಿ ಬೆಳೆದಂಥ ಪೇರಳೆ ಹಣ್ಣು ತಿನ್ನುವುದರಿಂದ ದೇಹದ ಆಲಸ್ಯ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ. ಇದು ನಾವು ಊರಲ್ಲಿ ಬೆಳೆದಂಥ ಪೇರಳೆ ಹಣ್ಣನ್ನು ನಾವು ತಿನ್ನಲಿಕ್ಕೆ ತಯಾರಿಯಾಗಬೇಕು. ಪ್ರತಿನಿತ್ಯ ನಾವು ಒಂದು ಒಂದಾದರೂ ನಾವು ಈ ಈರುಳ್ಳಿಯನ್ನು ತಿನ್ನುವಂಥ ಅಭ್ಯಾಸ ಮಾಡಬೇಕು. ಈರುಳ್ಳಿ ತಿಂದರೆ ನಮಗೆ ನಮ್ಮ ದೇಹದಲ್ಲಿ ತಾಜಾ ರಕ್ತ ಉತ್ಪತ್ತಿಯಾಗಲಿಕ್ಕೆ ಸಹಕಾರಿಯಾಗ್ತದೆ. ಯಾವತ್ತು ನಾವು ಹಣ್ಣನ್ನು ತಿಂದ ನಂತರ ಈ ನೀರನ್ನು ಕುಡಿಯಬಾರದು. ಮತ್ತು ಬೆಳಗ್ಗಿನ ಉಪಹಾರದಲ್ಲಿ ನಾವು ಸ್ವಲ್ಪ ಏಲಕ್ಕಿ ಸೇವಿಸುವುದರಿಂದ ಉಸಿರಾಟದ ತೊಂದರೆಯನ್ನು ತಡೆಯಲಿಕ್ಕೆ ಸಹಕಾರಿಯಾಗ್ತದೆ. ಮತ್ತು ಸಕ್ಕರೆ ಕಾಯಿಲೆ ಇಲ್ಲದಿದ್ದರೂ ನಾವು ಸಿಹಿ ತಿಂಡಿಯನ್ನು ತಿನ್ನುವಂಥದ್ದು ಜಾಸ್ತಿಯಾಗಿ ತಿನ್ನಬಾರದು. ಅದು ವಾರಕ್ಕೆ ಒಂದು ಬಾರಿ ಆದರೂ ಊಟ ಆದ ನಂತರ ತಿಂದು ನಾವು ಆ ಸಕ್ಕರೆಯ ಏನಿದೆ ಈ ಸಿಹಿ ತಿಂಡಿಯನ್ನು ತಿಂದು ನಾವು ಆರೋಗ್ಯಕ್ಕೆ ಬೇಕಾದಷ್ಟು ತಿಂಡಿಯನ್ನು ತಿನ್ನಬೇಕು. ಮತ್ತೊಂದು, ನಾವು ಚಹಾ ಚಹಾ ಆಗಲಿ ಕಾಫಿ ಆಗಲಿ ಅದನ್ನು ದಿನಕ್ಕೆ ಒಂದು ಬಾರಿಗಿಂತ ಜಾಸ್ತಿ ಕುಡಿಯುವುದನ್ನು ನಾವು ನಿಲ್ಲಿಸಬೇಕು. ಇದು ಆರೋಗ್ಯಕ್ಕೆ ಉತ್ತಮ. ನಾವು ಏನನ್ನು ತಿನ್ನುವುದಾದರೂ ಕೂಡ ಮಧ್ಯಾಹ್ನದ ಊಟ ಆಗಲಿ ರಾತ್ರಿ ಊಟ ಆಗಲಿ, ಊಟ ಮಾಡುವಾಗ ನಮ್ಮ ಹೊಟ್ಟೆಗೆ ಅರ್ಧ ಭಾಗದಷ್ಟು ಮಾತ್ರ ನಾವು ಅನ್ನವನ್ನು ಸೇವಿಸಬೇಕು. ಮತ್ತು ಒಂದು ಕಾಲು ಭಾಗ ನೀರನ್ನು ಕುಡಿದು ಸಹಕರಿಸಬೇಕು. ಮತ್ತು ಈ ದ್ರಾಕ್ಷಿ ಹಣ್ಣನ್ನು ಸೇವನೆಯಿಂದ ನಮ್ಮ ಆಯಾಸವನ್ನು ಸಂಪೂರ್ಣವಾಗಿ ಅದು ಕಡಿಮೆ ಮಾಡುತ್ತೆ. ಮತ್ತೊಂದು ವಿಚಾರ, ನಮ್ಮ ಮುಖವೇನಾದರೂ ವಯಸ್ಸಾದಂತೆ ಕಂಡರೆ ಈ ಬಾರ್ಲಿ ಇದೆಯಲ್ಲ, ಈ ಬಾರ್ಲಿ ಬೀಜವನ್ನು ಹಾಲಲ್ಲಿ ನೆನೆಸಿ ತಿನ್ನುವುದರಿಂದ ನಮ್ಮ ಮುಖದ ಕ್ರಾಂತಿ ಸ್ವಲ್ಪ ಹೆಚ್ಚಾಗ ಹೆಚ್ಚಾಗುತ್ತೆ. ಮತ್ತು ಸಾಧಾರಣವಾಗಿ ನಾವು ಒಂದು ಟೊಮೆಟೊವನ್ನು ತಿನ್ನುವುದಾದರೆ ಆ ಟೊಮೆಟೊ ತಿಂದರೆ ನಮಗೆ ಈ ಕೂದಲು ನಮ್ಮದು ನಮ್ಮ ಕೂದಲೇನು ಅಷ್ಟು ಬೇಗನೆ ಬೆಳ್ಳಗಾಗುವುದಿಲ್ಲ. ಇನ್ನೊಂದು ವಿಚಾರ, ನಾವು ಯಾವತ್ತೂ ಕೂಡ ಈ ಹಿಂದಿನ ದಿನ ತುಂಡು ಕಟ್ ಮಾಡಿದಂಥ ನೀರುಳ್ಳಿಯನ್ನು ಇವತ್ತು ತಿನ್ನಬಾರದು. ಯಾಕಂತೇಳಿದರೆ ಮುಂದಿನ ದಿನ ಕಟ್ ಮಾಡಿದ ಈರುಳ್ಳಿಯನ್ನು ಮರುದಿವಸ ನಾವು ಯಾವತ್ತೂ ಸೇವನೆ ಮಾಡಬಾರದು. ಯಾಕಂತೇಳಿದ್ರೆ ಅದು ಆರೋಗ್ಯಕ್ಕೆ ಬಹಳ ಅಪಾಯಕಾರಿ. ಮತ್ತೊಂದು ವಿಚಾರ, ಈ ಬೋಳು ತಲೆಗೆ ಕೊತ್ತಂಬರಿ ರಸವನ್ನು ಹಚ್ಚುವುದರಿಂದ ಕೂದಲು ತುಂಬಾ ಬೆಳೆಯಲಿಕ್ಕೆ ಅನುಕೂಲವಾಗ್ತದೆ. ಈ ವಿಚಾರವನ್ನೆಲ್ಲ ನಮಗೆ ಆ ಎಲ್ಲವನ್ನು ನಮಗೆ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂದರೂ ಕೂಡ ಸಾಧಾರಣವಾಗಿ ನಮಗೆ ಏನನ್ನು ತಗೊಳ್ಳಿಕ್ಕೆ ಆಗ್ತದೆ ಅದನ್ನು ನಾವು ಕಟ್ಟುನಿಟ್ಟಾಗಿ ನಾವು ತಗೊಂಡ್ರೆ ನಮ್ಮ ಆರೋಗ್ಯದಲ್ಲಿ ಇರಲಿಕ್ಕೆ ನಮಗೆ ಸಾಧ್ಯ. ಅದೇ ರೀತಿ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ ಅಂಥವರು ಎಲ್ಲರೂ ನೀವು ಲೈಕ್ ಮಾಡಿ, ಅದೇ ರೀತಿ subscribe ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಸಹಕರಿಸಿ. ಧನ್ಯವಾದ.